ಆಕಾಶವಾಣಿ. ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಭದ್ರಾವತಿ ಅರಣ್ಯ ವಲಯದ DCF ಅಂದರೆ ಉಪ ಅರಣ್ಯಾಧಿಕಾರಿಗಳಾದಂತಹ ಎಂವಿ ಆಶೀಶ್ ರೆಡ್ಡಿ ಅವರೊಂದಿಗೆ ಸಂವಾದ. ಪ್ರಸ್ತುತಿ ಭದ್ರಾವತಿ ಆಕಾಶವಾಣಿ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್ಆರ್ ಭಟ್.
ಕೇಳುಗರೆ, ಇಂದು ವಿಶ್ವ ಪರಿಸರ ದಿನ. ಮಾನವರಾದ ನಾವು ಭೂಮಿಯ ಸಾಮಾನ್ಯ ಸಮತೋಲನವನ್ನು ಛಿದ್ರಗೊಳಿಸಿ ಪರಿಸರವನ್ನು ಈಗಾಗಲೇ ನಾಶ ಮಾಡಿಬಿಟ್ಟಿದ್ದೀವಿ. ಈ ನಾಶಪಡಿಸಿದಂತಹ ಪರಿಸರವನ್ನು ಮತ್ತು ಪರಿಸರಕ್ಕೆ ಉಂಟಾದಂತಹ ಹಾನಿಯನ್ನು ಹಿಮ್ಮೆಟ್ಟಿಸಬೇಕಾದಂತಹ ಅನಿವಾರ್ಯತೆ ಇಂದು ನಮಗೆ ಬಂದೊದಗಿದೆ. ಇಂದಿನ ಈ ವಿಶ್ವ ಪರಿಸರ ದಿನದ ಸಂದರ್ಭದಲ್ಲಿ ಪರಿಸರದ ಉಳಿವಿಗಾಗಿ, ಅದಕ್ಕಿಂತ ಹೆಚ್ಚಾಗಿ ಅರಣ್ಯದ ಉಳಿವಿಗಾಗಿ ನಾವು ಏನು ಮಾಡಬೇಕು ಅಂತ ತಿಳಿಸೋ ಪ್ರಯತ್ನ ನಮ್ಮ ಇಂದಿನ ಕಾರ್ಯಕ್ರಮದ್ದು. ನಾವಿಂದು ಮಾತನಾಡಿಸ್ತಾ ಇದ್ದೀವಿ ಭದ್ರಾವತಿ ಅರಣ್ಯ ವಿಭಾಗದ ಉಪ ಅರಣ್ಯಾಧಿಕಾರಿಗಳಾದಂತಹ, ಅಂದರೆ DCF ಆದಂತಹ MV Ashish Reddy ಅವರನ್ನ. ಆಶೀಶ್ ರೆಡ್ಡಿ ಅವರೇ, ನಮಸ್ಕಾರ.
ನಮಸ್ಕಾರ.
ಈಗ ನಮ್ಮ ಕೇಳುಗರು ಹೇಳಬೇಕು, ಇಂದು ವಿಶ್ವ ಪರಿಸರ ದಿನ.
ಹೌದು.
ಈ ಒಂದು ಪರಿಸರದ ದಿನದ ವಿಶೇಷತೆ ಏನು?
ಸರ್, ಈಗ ವಿಶೇಷತೆ ಈ ಪರಿಸರದ ಬಗ್ಗೆ ಅರಿವು ಮೂಡಿಸುವುದು ಒಂದು ಮುಖ್ಯ ಉದ್ದೇಶ ಸರ್. ಹಿಸ್ಟ್ರಿ ನೋಡಿದಾಗ ಸುಮಾರು ಒಂದು 50 ವರ್ಷ ಹಿಂದೆ 1972ರಲ್ಲಿ ಸ್ಟಾಕ್ಲಹೋಮಲ್ಲಿ ಒಂದು ಹ್ಯೂಮನ್ ಎನ್ವಿರಾನ್ಮೆಂಟ್ ಅಂತ ಒಂದು ಕಾನ್ಫರೆನ್ಸ್ ಆಗಿತ್ತು. ಆ ಕಾನ್ಫರೆನ್ಸಲ್ಲಿ ಮೊಟ್ಟ ಮೊದಲನೇದಾಗಿ ಈ ಪರಿಸರದ ಬಗ್ಗೆ ಒಂದು ಎಲ್ಲರಿಗೂ ಕೂಡ ಸಾರ್ವಜನಿಕರಿಗೆ ಒಂದು ಕಾಳಜಿ ಬರಬೇಕಂತ ಮತ್ತು ಅವರಿಗೆ ಅರಿವು ಬರಬೇಕಂತ ಎಲ್ಲ ಜನರ ಹತ್ರ ತಗೊಂಡು ಹೋಗ್ಲಿಕ್ಕೆ ಈ ವರ್ಲ್ಡ್ ಎನ್ವಿರಾನ್ಮೆಂಟ್ ಡೇ ಅನ್ನೋ ಒಂದು ಆಚರಣೆ ಆಗಬೇಕು. ಅದು ಪ್ರತಿ ವರ್ಷದಲ್ಲಿ june 5ನೇ ತಾರೀಕನ್ನ ಇದನ್ನು ಆಚರಣೆ ಮಾಡಬೇಕಂತ ಒಂದು ತೀರ್ಮಾನ ತಗೊಂಡಿದ್ದರು. ಆ ವರ್ಷದಿಂದ ಪ್ರತಿ ವರ್ಷ ಕೂಡ ನಾವು ಈ june 5ನೇ ದಿನ ನಾವು ಎನ್ವಿರಾನ್ಮೆಂಟ್ ಡೇ ಆಗಿ ಸೆಲೆಬ್ರೇಟ್ ಮಾಡ್ತಾ ಬಂದಿದೆ. ಅದು ಇಡೀ ವಿಶ್ವದಲ್ಲಿ ಎಲ್ಲ ದೇಶಗಳಲ್ಲಿ ಕೂಡ, ಈಗ ನಮ್ಮ ಯುನೈಟೆಡ್ ನೇಷನ್ಸಲ್ಲಿ 186 ನೇಷನ್ಸ್ ಇದ್ದರೆ ಎಲ್ಲ ನೇಷನ್ಸಲ್ಲಿ ಕೂಡ ಇದನ್ನು ನಾವು ಸೆಲೆಬ್ರೇಟ್ ಮಾಡಿದ್ವಿ.
ಅಂದರೆ ಪ್ರಪಂಚದಾದ್ಯಂತ ಸುಮಾರು 143 ದೇಶಗಳು ಪ್ರತಿ ವರ್ಷ june 5ರನ್ನು ಈ ಒಂದು ವಿಶ್ವ ಪರಿಸರ ದಿನವನ್ನಾಗಿ ಆಚರಣೆ ಮಾಡೋದಕ್ಕೆ 1973ರಿಂದ ಪ್ರಾರಂಭ ಮಾಡಿ ಪ್ರತಿ ವರ್ಷ june 5ರಂದು ವಿಶ್ವ ಪರಿಸರ ದಿನವನ್ನು ಈಗಾಗಲೇ ನಾವು ಆಚರಿಸ್ತಾ ಬಂದಿದ್ದೀವಿ. ಹಾಗಾದ್ರೆ ಈ ಪರಿಸರ ದಿನಾಚರಣೆ ಯಾಕೆ ಬೇಕು ಆಶೀಶ್ ರೆಡ್ಡಿ ಅವರೇ?
ಈ ಪ್ರಸ್ತುತ ನಾವು ದೈನಂದಿನ ಜೀವನದಲ್ಲಿ ನಾವು ಮನುಷ್ಯರಾಗಿ ನಾವು ಡೆವಲಪ್ಮೆಂಟ್ ಮೇಲೆ ಜಾಸ್ತಿ ಫೋಕಸ್ ಮಾಡ್ತಾ ಇದ್ದೇವೆ.
ಹೌದು ಹೌದು
ಬಟ್ ನಾವು ಒಬ್ಬರೇ ಈ ವಾತಾವರಣದಲ್ಲಿ ಬದುಕಲಿಕ್ಕೆ ಸಾಧ್ಯ ಇಲ್ಲ.
ಹೌದು
ನಾವು ಪರಿಸರ ಜೊತೆ ಒಂದು ಒಳ್ಳೆಯ ಸಂಬಂಧ ಇಟ್ಕೊಂಡು ಅದನ್ನು ಕೂಡ ಸರಿಯಾಗಿ ನೋಡಿಕೊಂಡಿದ್ರೆ ಮಾತ್ರ ನಾವೇನು ಸಸ್ಟೈನಬಲ್ ಡೆವಲಪ್ಮೆಂಟ್ ಅಂತ ಕರಿತೀವೋ ಆ ಮಾರ್ಗದಲ್ಲಿ ಹೋಗುವ ಸಾಧ್ಯತೆ ಇದೆ.
ಹೌದು ಹೌದು ಹೌದು
ಸೊ ಅದಕ್ಕಾಗಿ ನಮ್ಮ ಎಲ್ಲ ಯೋಚನೆಗಳಲ್ಲಿ ಪರಿಸರವನ್ನು ಕೂಡ ಅದನ್ನು ಗಮನದಲ್ಲಿಟ್ಕೊಂಡು ಅದನ್ನು ಕಾಪಾಡ್ಕೊಂತ ಮತ್ತೆ ಮುಂದಿನ ಪೀಳಿಗೆಗಳಿಗೆ ಅದನ್ನು ಸಂರಕ್ಷಣೆ ಮಾಡ್ಕೊಂತ ಹೋಗುವ ಒಂದು ಮಾರ್ಗದಲ್ಲಿ ಹೋಗ್ಬೇಕಂತ ಈ ದಿನವನ್ನು ನಾವು ಎಲ್ಲ ಆಚರಣೆ ಮಾಡ್ತಾ ಇದ್ದೇವೆ.
ಹೌದು. ಹಾಗೇನೆ ನಮ್ಮಲ್ಲಿ ಒಂದು ಹೇಳ್ತೇವೆ, ಪರಿಸರವನ್ನು ಉಳಿಸಿ ಅಂತ ನಾವು ಘೋಷವಾಕ್ಯವನ್ನು ಮಾತ್ರ ಹೇಳ್ತೀವಿ.
ಹ್ಮ್
ಅದು ಕೆಲವೊಮ್ಮೆ ಘೋಷವಾಕ್ಯಕ್ಕಷ್ಟೇ ಸೀಮಿತ ಆಗಿರುತ್ತೆ.
ಹ್ಮ್
ಬೇರೆಯವ್ರು ಮಾಡಲಿ ಅಂತ ನಾವು ಸುಮ್ಮನೆ ಕೂತ್ಬಿಟ್ಟಿರ್ತೀವಿ. ನಾವು ಅದಕ್ಕೆ ಏನು ಕಾರ್ಯಕ್ರಮವನ್ನು ಕೈಗೊಳ್ಳೋದೇ ಇಲ್ವಲ್ಲ ಆಶೀಶ್ ರೆಡ್ಡಿ ಅವರೇ?
ಇಲ್ಲ, ಈ ವಿಷಯದಲ್ಲಂತೂ ಎಲ್ಲರೂ ಪ್ರತಿಯೊಬ್ಬ ಸಾರ್ವಜನಿಕರು ಕೂಡ ಪಾಲ್ಗೊಳ್ಳಬೇಕು ಅಂತ ನನ್ನ ಮನವಿ. ಆ್ಯಂಡ್ ಎಲ್ಲರಿಗೂ ಕೂಡ ಇದಕ್ಕೆ ಸಹಭಾಗಿತ್ವ ಕೊಡುವಂಥ ಒಂದು ಅವಕಾಶ ಖಂಡಿತ ಇದೆ.
ಹೌದು.
ಉದಾಹರಣೆಗೆ ನಾವು ನಮ್ಮ ಮನೆಯಲ್ಲೇ ಕೆಲವೊಂದು ಗಿಡಗಳನ್ನು ನೆಟ್ಟು ಅದನ್ನು ಬೆಳವಣಿಗೆ ಸರಿಯಾಗಿ ಆಗುವ ರೀತಿಯಲ್ಲಿ ನೋಡ್ಕೋಬೋದು. ಅದಲ್ಲದೆ ನಾವು ಏನು ಎನರ್ಜಿ ಯೂಸ್ ಮಾಡ್ತೀವೋ ಆ ಎನರ್ಜಿ ಯೂಸ್ ಮಾಡುವುದರಿಂದನೇ ಎನ್ವಿರಾನ್ಮೆಂಟ್ ಮೇಲೆ ಜಾಸ್ತಿ ನೆಗೆಟಿವ್ ಎಫೆಕ್ಟ್ಸ್ ಬರ್ತವೆ. ಎನರ್ಜಿ ಕನ್ಸಂಪ್ಷನ್ನು ನಾವು ಕಡಿಮೆ ಮಾಡಿಕೊಂಡಿದ್ದಾಗ ಆಟೋಮ್ಯಾಟಿಕ್ ಆಗಿ ಎನ್ವಿರಾನ್ಮೆಂಟಲ್ ಡಿಟೀರಿಯರೇಷನ್ ಕಡಿಮೆ ಆಗುತ್ತೆ. ಈಗ ನಾವು AC use ಮಾಡೋದನ್ನು ಕಡಿಮೆ ಮಾಡುವುದು, ನೀರನ್ನು ಎಷ್ಟು ಯೂಸ್ ಮಾಡ್ತೀವೋ ಅದನ್ನು ಕಡಿಮೆ ಮಾಡೋದು, ಪ್ಲಾಸ್ಟಿಕ್ ಬಳಸದೇನೆ ಹೋಗ್ಬೋದು. ಏನು
ಇಲ್ಲಿ ನೀವು ಪ್ಲಾಸ್ಟಿಕ್ ಅಂತಂದರೆ ಆಶೀಶ್ ರೆಡ್ಡಿ ಅವರೇ, ಇದು ಇಷ್ಟು ದಿನಗಳ ಕಾಲ ನಮ್ಮಂದ್ರೆ ಹಿಂದಿನ ಕಾಲದಲ್ಲಿ ಈ ಸಂಸ್ಕೃತಿ ಇರಲಿಲ್ಲ.
ಹಾಂ, ಹೌದು ಹೌದು ಹೌದು,
ಇತ್ತೀಚಿನ ದಿನದಲ್ಲಿ ಪ್ಲಾಸ್ಟಿಕ್ಕೇ ನಮ್ಮ ಒಂದು ಪರಿಸರ ನಾಶಕ್ಕೆ ಪ್ರಮುಖ ಕಾರಣ ಆಗಿದೆ ಅಂತ ಅನ್ಸೋದಿಲ್ವಾ?
ಖಂಡಿತ ಖಂಡಿತ.
ಹಾಂ.
ಈಗ ಉದಾಹರಣೆಗೆ ಇತ್ತೀಚೆಗೆ ನೆದರ್ಲೆಂಡ್ಸ್ ಅನ್ನೋ ಒಂದು ದೇಶದಲ್ಲಿ ಒಂದು ಸಂಶೋಧನೆ ಮಾಡಿದರು. ಅದರಲ್ಲಿ ಅವರೇನು ಕಂಡ್ಕೊಂಡಿದ್ದಾರೆ ಅಂದರೆ, ನಮ್ಮ ಬೋನ್ ಮ್ಯಾರೋಸ್ದು ಕೂಡ ಏನು ಸ್ಯಾಂಪಲ್ಸ್ ತಗೊಂಡಿದ್ದಾರೋ ಅದರಲ್ಲಿ ಸಹ ಮೈಕ್ರೋಪ್ಲಾಸ್ಟಿಕ್ಸ್ದು ಸ್ಯಾಂಪಲ್ಸ್ ಅವರಿಗೆ ಸಿಕ್ಕಿದೆ.
ಅಂದ್ರೆ ಒಂಥರ ಬೋನು ಕೂಡ ಪ್ಲಾಸ್ಟಿಕ್ ಆಗಿ ಹೋಗ್ತಿದೆ ಅಂತ ಹೇಳ್ತಿದ್ದೀರಿ ತಾವು.
ಬೋನು ಅಂತಂದ್ರೆ ಬೋನ್ ಮ್ಯಾರೋ ಒಳಗಡೆ ರೆಡ್ ಬ್ಲಡ್ ಸೆಲ್ಸ್ ಉತ್ಪನ್ನವಾಗ್ತದೆ. ಆ ರೆಡ್ ಬ್ಲಡ್ ಸೆಲ್ಸ್ ಇಡೀ ನಮ್ಮ ದೇಹದಲ್ಲಿರುವಂಥ ಎಲ್ಲ ಆರ್ಗನ್ಸ್ಗೆ ಎಲ್ಲ ಕೂಡ ಆಮ್ಲಜನಕ ಕೊಡುವಂಥ ಒಂದು ಕೆಲಸವನ್ನು ಮಾಡ್ತವೆ. ಏನು ನಮ್ಮ ದೇಹದ ಒಳಗಡೆ ಕೂಡ ಮೈಕ್ರೋಪ್ಲಾಸ್ಟಿಕ್ಸ್ ಕಂಡು ಬಂದಿದ್ದಾಗ ಅದು ಎಷ್ಟು ಮಟ್ಟಕ್ಕೆ ನಾವು ಪರಿಸರವನ್ನು ಹಾಳು ಮಾಡಿ ಅದರಿಂದ ನಾವು ಮತ್ತೆ ನಾವು ಗಾಳಿಯನ್ನು ಉಸಿರಾಡಿದ್ದಾಗ ಮತ್ತು ಆಹಾರವನ್ನು ತಗೊಂಡಿದ್ದಾಗ ಅದರ ಒಳಗಡೆ ಅದು ಸೇರಿಕೊಂಡು ನಮ್ಮ ದೇಹದ ಒಳಗಡೆ ಕೂಡ ಅದು ಶೇಖರಣೆ ಆಗ್ತಾ ಇದೆಯಾ ಅಂತ ಒಂದು ದುಷ್ಪರಿಣಾಮ ಎದುರಾಗ್ತಾ ಇದೆ ಅಂತ ನಾವು ಗಮನದಲ್ಲಿ ಇಟ್ಕೋಬೇಕು.
ಹ್ಞೂ. ಅಂದ್ರೆ ನಮ್ಮ ಪ್ರತಿಯೊಬ್ಬ ಕೇಳುಗರು ಅರ್ಥ ಮಾಡಬೇಕು, ಪ್ಲಾಸ್ಟಿಕ್ಕನ್ನು ನಾನೇನೋ ಯೂಸ್ ಮಾಡ್ತೀನಿ, ಹೊರಗಡೆಗೆ ಎಸೆದು ಬಿಡ್ತೀನಿ, ಅದು ಪರಿಸರದಲ್ಲಿ ಸೇರಿಸ್ತೀನಿ ಅಂತಂದರೆ ಪುನಃ ಆ ಪರಿಸರದಿಂದ ನಮ್ಮ ದೇಹಕ್ಕೆ ಬರುತ್ತೆ ಅನ್ನೋದನ್ನು ಕೂಡ ತಿಳ್ಕೊಂಡಿರ್ಬೇಕು.
ಹೌದು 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 ಹೌದು, ಖಂಡಿತ ಖಂಡಿತ.
ಹ್ಞೂ.
ನಾವು ಒಂಟರಿಯಾಗಿ ಜೀವನ ಮಾಡಲಿಕ್ಕೆ ಆಗಲ್ಲ. ನಾವು ಒಂದು ಪರಿಸರದ ಒಳಗಡೆನೆ ಜೀವನ ಮಾಡಬೇಕು.
ಹೌದು.
ಹೊರಗಡೆ ಯಾವುದೇ ನಾವು ಕಲುಷಿತ ಗಾಳಿ ಆಗಲಿ ಅಥವಾ ಪೊಲ್ಯೂಷನ್ ಮಾಡಿದ್ದಾಗ ಅದು ಯಾವಾಗಲೂ ಕೂಡ ಮತ್ತೆ ನಮ್ಮ ಬಾಡಿ ಒಳಗಡೆ ಆ ಪದಾರ್ಥಗಳು ಸೇರಿಕೊಂಡು ನಮಗೆ ಬೇರೆ ರೀತಿ ಕಾಯಿಲೆಗಳು ತರುವಂಥದ್ದು ಮತ್ತು ತೊಂದರೆ ಕೊಡುವಂಥ ಪರಿಸ್ಥಿತಿ ಖಂಡಿತ ಬರುತ್ತೆ.
ಹೌದು. ಹಾಗೆಯೇ ವೆಹಿಕಲನ್ನು ಯೂಸ್ ಮಾಡ್ತೀವಿ ನಾವು, ಪರಿಸರಕ್ಕೆ ನಾವು ಯೂಸ್ ಮಾಡುವಂಥ ವೆಹಿಕಲ್ಗಳಿಂದ ಈ ಒಂದು ಕಾರ್ಬನ್ಗಳನ್ನು ಹೊರಕಾಗ್ತಾ ಹೋಗ್ತೀವಿ.
ಹ್ಮ್, ಹೌದು.
ಈಗ ತಾವು ಮುಖ್ಯವಾಗಿ ಪರಿಸರದೊಟ್ಟಿಗೆ ಇರೋದ್ರಿಂದ, ಅರಣ್ಯದೊಟ್ಟಿಗೆ ಇರೋದ್ರಿಂದ ಆಶೀಶ್ ರೆಡ್ಡಿ ಅವರೇ, ಒಂದು ಮರ ಎಷ್ಟು ಆಕ್ಸಿಜನ್ ಕೊಡುತ್ತೆ ಅಂತ ಹೇಳ್ತೀರಿ?
ಹೌದು ಹೌದು. ಒಂದು 50 ವರ್ಷದ ಒಂದು ಏಜ್ ಎಸ್ಟಿಮೇಟಲ್ಲಿ ಸುಮಾರು ಒಂದು 5 ಜನಕ್ಕೆ ಸಾಕಷ್ಟು, ಅಂದರೆ ಅವರ ಜೀವನದಲ್ಲಿ ಸಾಕಷ್ಟು ಆಮ್ಲಜನಕವನ್ನು ಕೊಡುತ್ತೆ ಅಂತ ಕೆಲವೊಂದು ಸ್ಟಡೀಸ್ ಹೇಳ್ತವೆ.
ಒಂದು ಮರವನ್ನು ನಾವು ಸಾಕಿದರೆ 50 ವರ್ಷದ ನಂತರ 5 ಜನರನ್ನು ಅದು ಬದುಕಿಸುತ್ತೆ.
ಹೌದು, 50 ವರ್ಷ ತನಕ. ಹೌದು, ಬದುಕಿಸುತ್ತೆ. ಹೌದು ಹೌದು.
ಅದು ನಾವೇನು ಮಾಡ್ತೀವಿ ಈಗ, ಒಂದು ಮರವನ್ನು ಸಾಯಿಸ್ಬಿಟ್ಟು 5 ಜನರ ಜೀವವನ್ನು ತೆಗಿತೀವಿ.
ಹ್ಮ್ ಹೌದು ಹೌದು.
ಹಾಗೆ ಪ್ರತಿ ವರ್ಷವೂ ಕೂಡ ಒಂದು ಥೀಮ್ನೊಟ್ಟಿಗೆ ಈ ಒಂದು ವಿಶ್ವ ಪರಿಸರ ದಿನವನ್ನು ಆಚರಣೆ ಮಾಡಲಾಗುತ್ತೆ. ಈ ಸಾರಿ ವಿಶ್ವ ಪರಿಸರ ದಿನದ ಆಚರಣೆಗೆ land restoration, desertification and drought resilience ಅಂದರೆ ಭೂಮಿಯ ಪುನಃಸ್ಥಾಪನೆ, ಮರುಭೂಮೀಕರಣ ಮತ್ತು ಬರ ಸ್ಥಿತಿಸ್ಥಾಪಕತ್ವ ಎನ್ನುವಂತಹ ಸಂದೇಶದಿಂದ ಈ ಸಾರಿ ಆಚರಣೆ ಮಾಡಲಾಗ್ತಾ ಇದೆ. ಅದರಲ್ಲಿ ಅರಣ್ಯ ಇಲಾಖೆಯ ಪಾತ್ರ ಬಹಳ ಪ್ರಮುಖವಾಗಿರುತ್ತೆ. ಯಾಕೆ ಅಂತಂದರೆ ಪುನಃ ಒಂದು ಅರಣ್ಯೀಕರಣ ಮಾಡಿ ಮರುಭೂಮೀಕರಣ ಮತ್ತು ಬರವನ್ನು ಬರದೇ ಇರೋ ಥರದಲ್ಲಿ ನೋಡ್ಕೊಳ್ಳೋದಕ್ಕೆ ಇದು ಕಾರಣ ಆಗಿರೋದ್ರಿಂದ ಈ ಮರ ನೆಡುವ ಪ್ರಕ್ರಿಯೆಯಲ್ಲಿ ಅರಣ್ಯ ಇಲಾಖೆ ಯಾವೆಲ್ಲ ಯೋಜನೆಗಳನ್ನು ಈ ಒಂದು ಪರಿಸರ ದಿನಾಚರಣೆಯ ಸಂದರ್ಭದಿಂದ ಹಿಡಿದು ಒಂದು ತಿಂಗಳ ಅವಧಿವರೆಗೆ ಮಾಡ್ತೀರಿ?
ಹ್ಮ್ ಹೌದು. ಹ್ಮ್ ಹೌದು ಹೌದು. ಸೊ ಈಗ ಇಲಾಖೆ ಪರವಾಗಿ ನಾವು june 5th ಒಂದು ಜುಲೈ ಫಸ್ಟ್ ವೀಕ್ ತನಕ ಕೂಡ ಸುಮಾರು ಒಂದು ತಿಂಗಳಲ್ಲಿ ನಾವು ಸುಮಾರು ಕಾರ್ಯಕ್ರಮಗಳನ್ನು ಆಯೋಜಿಸಿದ್ದೇವೆ. ಅದರಲ್ಲಿ ವನಮಹೋತ್ಸವ ಕಾರ್ಯಕ್ರಮಗಳಲ್ಲಿ ನಾವು ಸರ್ಕಾರಿ ಜಾಗಗಳಲ್ಲಿ, ಶಾಲೆಗಳಲ್ಲಿ ಮತ್ತು ಬೇರೆ ಪಬ್ಲಿಕ್ ಇನ್ಸ್ಟಿಟ್ಯೂಷನ್ಸ್ಗಳಲ್ಲಿ ಮತ್ತು ನಮ್ಮ ಕಾಡಿನಲ್ಲಿ ಕೂಡ ಸುಮಾರು ಕಡೆ ನಾವು ಗಿಡ ನೆಡುವಂಥ ಕಾರ್ಯಕ್ರಮಗಳನ್ನು ಆಯೋಜಿಸ್ತಾ ಇದ್ದೇವೆ. ಸುಮಾರು ಒಂದು 50ರಿಂದ 60 ಈ ಭದ್ರಾವತಿ ಅರಣ್ಯ ವಿಭಾಗದಲ್ಲಿ ನಾವು ಪ್ಲ್ಯಾನ್ ಮಾಡಿದ್ದೇವೆ. ಅದಲ್ಲದೆ ಮಕ್ಕಳಿಗೆ ಮತ್ತು ಸಾರ್ವಜನಿಕರಿಗೆ ಅರಿವು ಮೂಡಿಸುವಂಥ ಕಾರ್ಯಕ್ರಮಗಳನ್ನು ಕೂಡ ತುಂಬ ನಾವು ಆಯೋಜನೆ ಮಾಡ್ತಾ ಇದ್ದೇವೆ. ಅದರಲ್ಲಿ ಮುಖ್ಯವಾಗಿ ಮಕ್ಕಳನ್ನು ಕಾಡಿಗೆ ಕರ್ಕೊಂಡು ಹೋಗೋದು ಚಿಣ್ಣರ ವನ ದರ್ಶನ ಅಂತ ಒಂದು ಪ್ರೋಗ್ರಾಮ್ ಇದೆ. ಸ್ಕೂಲ್ ಮಕ್ಕಳನ್ನು ನಾವು ಒಂದಿನ ಅವರಿಗೆ ಕಾಡಿನ ಒಳಗಡೆ ಕರ್ಕೊಂಡೋಗಿ ಅಲ್ಲಿ ಸ್ವಲ್ಪ ಟ್ರೆಕ್ಕಿಂಗು ಮತ್ತು ಎಲ್ಲ ಜಾತಿಗಳ ಬಗ್ಗೆ ಮತ್ತು ಬಯೋಡೈವರ್ಸಿಟಿ ಬಗ್ಗೆ, ಪ್ರಾಣಿಗಳ ಸಮತೋಲನ ನಾವು ಹೇಗೆ ಕಾಪಾಡಬೇಕಂತ ಅದರ ಬಗ್ಗೆ ಅವರ ಅರಿವು ಮೂಡಿಸಿ ಅವರಿಗೆ ಮತ್ತೆ ವಾಪಸ್ ಕರ್ಕೊಂಡು ಹೋಗು ಸ್ಕೂಲ್ ಹತ್ರ ಬಿಡ್ತೀವಿ.
ಚಿನ್ನರವನ ದರ್ಶನ ಅಂತ ಹೇಳ್ತಿದ್ದೀರಿ.
ಹೌದು ಹೌದು
ಇದನ್ನು ತಾವು ಶಿಕ್ಷಣ ಇಲಾಖೆಯ ಸಹಯೋಗದಲ್ಲಿ ಮಾಡ್ತೀರಿ.
ಹೌದು. ಮತ್ತೆ ಅದಲ್ಲದೇನೆ ನಮ್ಮದು ಟ್ರೀ ಪಾರ್ಕ್ಸ್ ಇದ್ದಾವೆ.
ಹ್ಮ್
ಟ್ರೀ ಪಾರ್ಕ್ಸಲ್ಲಿ ಅಲ್ಲಿ ಈಗ ಕಾಡಿನ ಒಳಗಡೆ ಅವರು ಹೋಗಿದ್ದಾಗ ಯಾವ ರೀತಿ ಅವರಿಗೆ ಒಂದು ಎಕ್ಸ್ಪೀರಿಯನ್ಸ್ ಸಿಗುತ್ತೋ ಅದೇ ರೀತಿ ಟ್ರೀ ಪಾರ್ಕ್ ಒಳಗಡೆ ಕೂಡ ಸುಮಾರು ಒಂದು 50ಕ್ಕಿಂತ ಜಾಸ್ತಿ ವಿವಿಧ ಸಸಿಗಳನ್ನು ನಾವು ಅಲ್ಲಿ ನೆಟ್ಟಿದ್ದೇವೆ. ಮತ್ತು ಅದರ ಒಳಗಡೆ ಅವರಿಗೆ ಎಲ್ಲ ರೀತಿ ಮಾಹಿತಿ ಕೂಡ ಸಿಗುತ್ತೆ, ಯಾವ ಯಾವ ಜಾತಿ ಸಸಿ, ಅದರದ್ದು ಏನು ರಿಕ್ವೈರ್ಮೆಂಟ್ಸ್ ಇದ್ದಾವೆ, ಮತ್ತು ಕೆಲವೊಂದು ಪ್ರಾಣಿಗಳದ್ದು ಕೂಡ ಅಲ್ಲಿ ಸ್ಕಲ್ಪ್ಚರ್ಸು ಮತ್ತು ಅದರದ್ದು ಏನು ಹ್ಯಾಬಿಟ್ಯಾಟ್ ಇರ್ತದೋ, ಅದು ಆಹಾರ ಹೇಗೆ ಇರುತ್ತೆ ಅಂತ, ಮತ್ತು ಅದು ಜೀವನ ಹೇಗೆ ಮಾಡುತ್ತಂತ ಅದ್ರ ಬಗ್ಗೆ ಎಲ್ಲ ಕೂಡ ಮಾಹಿತಿ ಸಿಗುವಂಥ ಒಂದು ಆಯೋಜನೆ ಮಾಡಿದ್ದೇವೆ ಅಲ್ಲಿ.
ಹ್ಮ್ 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 ಹ್ಮ್
ಇದು ಎಲ್ಲ ಅವರು ಹೋಗಿದ್ದಾಗ ಒಂದು ಆಲ್ರೌಂಡ್ ಪರ್ಸ್ಪೆಕ್ಟಿವ್ ಮತ್ತು ನೇಚರ್ ಜೊತೆ ಮತ್ತೆ ಕನೆಕ್ಟ್ ಮಾಡಲಿಕ್ಕೆ ಒಂದು ಅವಕಾಶ ಎಲ್ಲರಿಗೂ ಸಿಗುತ್ತೆ.
ಅಂದರೆ ಮಕ್ಕಳಿಗೆ ಪರಿಸರ ಮತ್ತು ಪ್ರಾಣಿ ಸಂಕುಲದ ಬಗ್ಗೆ ಮಾಹಿತಿಯನ್ನು ಕೊಡೋ ಪ್ರಯತ್ನವನ್ನು ಮಾಡ್ತಿದ್ದೀರಿ.
ಹೌದು ಹೌದು
ಈಗ ಖಾಸಗಿ ಶಾಲೆಯವರು ತಾನೂ ಚಿಣ್ಣರವನ ದರ್ಶನ ಮಾಡಬೇಕು ಅಂತಂದರೆ ಏನಾದರೂ ಅವ್ರು RFOಗೋ ಇಲ್ಲ ಯಾರಿಗಾದ್ರೂ ಅಪ್ಲಿಕೇಶನ್ ಕೊಡಬೇಕಾಗತ್ತಾ?
ಹೌದು. ಕೊಟ್ಟು ಆ ರೀತಿ ನಾವು ಸಪ್ರೇಟ್ ಆಗಿ ಕೂಡ ಆಯೋಜನೆ ಮಾಡ್ಬೋದು, ಖಂಡಿತ ಮಾಡ್ಬೋದು.
ಹ್ಞೂ ಹ್ಞೂ
ಇಲ್ಲಿ ನಮ್ಮ ಚಿಕ್ಕಮಗಳೂರು, ಶಿವಮೊಗ್ಗ ಹತ್ತಿರದಲ್ಲಿ ಸುಮಾರು ಜಾಗಗಳಿದ್ದಾವೆ. ಅವರಿಗೆ ಎಸ್ಪೆಷಲಿ ಮಕ್ಕಳಿಗೆ ಈ ರೀತಿ ಕಾಡು ಒಳಗಡೆ ಕರ್ಕೊಂಡೋಗಿ ಅವರಿಗೆ ಎಲ್ಲ ರೀತಿ ಒಂದು ಮಾಹಿತಿ ಕೊಡುವಂಥ ಸುಮಾರು ಜಾಗಗಳಿದ್ದಾವೆ.
ಇದರ ಬಗ್ಗೆ ಆಶೀಶ್ ರೆಡ್ಡಿ ಅವರು ನಾವು ಒಂದು ವಿಶೇಷ ಕಾರ್ಯಕ್ರಮವನ್ನೇ ಮಾಡಬೇಕಾಗತ್ತೆ.
ಹೌದು ಹೌದು
ಯಾಕೆ ಅಂತಂದರೆ ಇದು ಕಂಪ್ಲೀಟ್ ಆಗಿ ಒಂದು ಥರದಲ್ಲಿ ಟೂರಿಸ್ಟ್ ಪ್ರಮೋಟ್ ಮಾಡುವಂಥ ಒಂದು ಏರಿಯಾ.
ಹೌದು, ಕರೆಕ್ಟ್,
ನಾವು ಅದನ್ನು ಇನ್ನೊಂದು ದಿವಸ ಮಾತನಾಡೋಣ.
ಖಂಡಿತ.
ಇದು ಪರಿಸರ ದಿನಾಚರಣೆ ಆಗಿರೋದ್ರಿಂದ ನೀವು ತಿಂಗಳ ಪೂರ್ತಿ ಕಾರ್ಯಕ್ರಮವನ್ನು ಮಾಡ್ತೀನಿ ಅಂತಂದರೆ, ಈಗ ನಮ್ಮ ಒಂದು ತೋಟ ಇರ್ಬೋದು ಅಥವಾ ನಮ್ಮ ಮನೆ ಎದುರುಗಡೆಗೆ ನಾನು ಸಸಿ ಹಾಕ್ಕೋತೀನಿ ಅಂತ ಇರ್ಬೋದು.
ಹೌದು ಹೌದು ಹೌದು. ಹ್ಞೂ ಹ್ಞೂ. ಹೌದು ಹೌದು.
ನನಗೆ ಯಾವ ಸಸಿ ಸಿಗುತ್ತೆ ಅಂತ ಗೊತ್ತಿರೋದಿಲ್ಲ.
ಹ್ಞೂ.
ನಾನು ಯಾರನ್ನ ಹೋಗಿ ಕೇಳಿದ್ರೆ ಆ ಸಸಿಗಳನ್ನು ಉಚಿತವಾಗಿ ಪಡೆಯೋದಕ್ಕೂ ಅವಕಾಶ ಇದೆ.
ಇಲಾಖೆ ಮುಖಾಂತರ ನಾವು ಸಾರ್ವಜನಿಕರಿಗೆ ಮತ್ತು ರೈತರಿಗೆ ಕೂಡ ತುಂಬ ಕಡಿಮೆ ರೇಟಲ್ಲಿ ನಾವು ಸಸಿಗಳನ್ನು ಕೊಡ್ತಾ ಇದ್ದೇವೆ. ಸೊ ನಮ್ಮ ನರ್ಸರಿಗರಲ್ಲಿ ಎಲ್ಲಿ ಹೋಗಿದ್ರು ಕೂಡ ಈಗ ಆ ನರ್ಸರಿ ಒಳಗಡೆ ಯಾವ ಸಸಿಗಳು ಲಭ್ಯತೆ ಇದ್ದಾವಂತ ಅಲ್ಲಿ ನೋಡಿಕೊಂಡು ಅಲ್ಲೇ ಒಂದು ಅಪ್ಲಿಕೇಶನ್ ಫಾರ್ಮ್ ಫಿಲಪ್ ಮಾಡಿ ಅಲ್ಲೇ ಪರ್ಚೇಸ್ ಮಾಡಿಕೊಳ್ಳುವ ಒಂದು ಅವಕಾಶ ಕೊಟ್ಟಿದ್ದೇವೆ. ಅದಲ್ಲದೆ ಡಿಪಾರ್ಟ್ಮೆಂಟ್ದು ಕೂಡ ಈ ಸಸ್ಯ ಕ್ಷೇತ್ರ ಅಂತ ಒಂದು ವೆಬ್ಸೈಟ್ ಇದೆ.
ಹ್ಞೂ ಹ್ಞೂ ಹ್ಞೂ
ಸೊ ನಮ್ಮದು aranya.gov.in ಅಂತ ಒಂದು ಇಲಾಖೆಯ ವೆಬ್ಸೈಟ್ ಇದೆ. ಅದರ ಒಳಗಡೆ ಈ ಇನಿಷಿಯೇಟಿವ್ಸ್ ಅಂತ ಒಂದು ಟ್ಯಾಬ್ ಒಳಗಡೆ ಈ ಸಸ್ಯ ಕ್ಷೇತ್ರ ಅಂತ ಹೋಗಿದ್ದಾಗ ಅಲ್ಲಿ ಇಡೀ ರಾಷ್ಟ್ರದಲ್ಲಿ ಪ್ರತಿಯೊಂದು ನರ್ಸರಿನಲ್ಲಿ ಕೂಡ ಯಾವ ರೀತಿ ಸಸಿಗಳು ಲಭ್ಯತೆ ಇದ್ದಾವೆ ಆ್ಯಂಡ್ ಎಷ್ಟು ಸಂಖ್ಯೆಯಲ್ಲಿ ಲಭ್ಯತೆ ಇದ್ದಾವಂತ ಮಾಹಿತಿ ಎಲ್ಲ ಕೂಡ ಅದು ಆನ್ಲೈನಲ್ಲೇ ಪಡೆಯಬಹುದು. ಅದು ಇಮ್ಮಿಡಿಯೇಟ್ ಆಗಿ ಅವರು ಯಾವುದೇ ಫೋನಲ್ಲಿ ಅಥವಾ ಯಾವುದೇನ ಲ್ಯಾಪ್ಟಾಪಲ್ಲಿ ಕೂಡ ಚೆಕ್ ಮಾಡಿಕೊಂಡು ಕೂಡ ಆ ಮಾಹಿತಿ ಪಡೆಯುವ.
ಮಾತನಾಡ್ತಾ ಇರ್ಬೇಕಾದ್ರೆ ಸಾರ್ವಜನಿಕ ಸಹಭಾಗಿತ್ವ ಅಂತಂದ್ವಿ.
ಹೌದು ಹೌದು.
ಈ ರೈತರಲ್ಲಿ ಸಾಮಾನ್ಯವಾಗಿ ದೊಡ್ಡ ಒಂದು 1 ಹೆಕ್ಟೇರು 2 ಹೆಕ್ಟೇರ್ಸು ಒಂದು ಜಮೀನು ಇಟ್ಕೋತಾರೆ ಅಂತಂದರೆ ಅವರ ಬದುಗಳಿರುತ್ತಲ್ಲ, ಬಂಡು, ಆ ಬಂಡುಗಳ ಮೇಲೆ ಒಂದಿಷ್ಟು ಸಸಿಗಳನ್ನು ಹಾಕಿದ್ರು ಕೂಡ ನಾವು ಒಂದು ರೀತಿಯಲ್ಲಿ ಅರಣ್ಯವನ್ನು ಬೆಳೆಸೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಅನ್ಸೋದಿಲ್ವಾ?
ಹಾಂ, ಹೌದು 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 ಹೌದು, ಬಂಡುಗಳಲ್ಲಿ. ಹೌದು, ಖಂಡಿತ ಖಂಡಿತ ಸರ್. ಈ ವರ್ಷ ಏನಾಗಿದೆ, ಮಳೆ ಕೂಡ ತುಂಬ ಮುಂಚಿತವಾಗಿಯೇ ನಮಗೆ ಬಂದಿದೆ. ಈಗ
ಹೌದು ಹೌದು. ಈಗ ಆಮೇಲೆ ಮುಂಗಾರನ್ನು ಕೂಡ ಪ್ರಾರಂಭ ಆಗ್ತಾ ಇದೆ.
ಹೌದು ಹೌದು, ಮುಂಗಾರು ಕೂಡ ಚೆನ್ನಾಗಿ ಬರುವಂಥ ಸಾಧ್ಯತೆ ಇದೆ.
ಹೌದು.
ಈಗಾಗಲೇ ಸುಮಾರು ರೈತರು ನಮ್ಮ ನರ್ಸರೀಸ್ಗೆ ಬಂದು ಆಲ್ರೆಡಿ ತುಂಬ ಸಸಿಗಳನ್ನು ತಗೊಂಡೋಗಿದ್ದಾರೆ.
ಅಂದರೆ ಒಂದು ಅವರು ಪಟ್ಟವನ್ನು ಕೊಟ್ಟು.
ಅವರದ್ದು KPY ಅಂತ ಒಂದು ಸ್ಕೀಮ್ ಇದೆ.
ಹ್ಞೂ
ಅದರಲ್ಲಿ ಅವರು RTC copy ಒಂದು ಕೊಡ್ತಾರೆ, ಮತ್ತು ಅವರದ್ದು ಬೇಸಿಕ್ ಐಡೆಂಟಿಟಿ, ಆಧಾರ್ ಕಾರ್ಡ್ ಅಥವಾ ಯಾವುದೇನ ಐಡೆಂಟಿಟಿ ಪ್ರೂಫ್ ಕೊಟ್ಟು ಅವರು ರಿಯಾಯಿತಿ ದರದಲ್ಲಿ ನಮ್ಮ ನರ್ಸರಿಗಳಲ್ಲಿ ಪರ್ಚೇಸ್ ಮಾಡ್ಕೋಬೋದು.
ಹ್ಞೂ
ಮತ್ತು ಡಿಪಾರ್ಟ್ಮೆಂಟ್ ವತಿಯಿಂದ ಕೂಡ ಅವರಿಗೆ ಪ್ರೋತ್ಸಾಹ ಯೋಜನೆದೊಳಗಡೆ 3 ವರ್ಷಕ್ಕೆ ಅವರಿಗೆ ಪ್ರೋತ್ಸಾಹ ಧನ ಸಿಗುತ್ತೆ.
ಹ್ಞೂ
125 ರೂಪಾಯಿ, 125 ರುಪೀಸ್ ಅವರಿಗೆ ಸಿಗುತ್ತೆ.
ಹೌದು. ಹ್ಞೂ ಅಂದರೆ ರೈತರು ಈ ರೀತಿಯಲ್ಲಿಯೂ ಕೂಡ ತಮ್ಮ ಆದಾಯದೊಟ್ಟಿಗೆ ಅರಣ್ಯದ ಸಂರಕ್ಷಣೆಯಲ್ಲಿ ಪಾಲ್ಗೊಳ್ಳುವುದಕ್ಕೆ ಅವಕಾಶ ಇರುತ್ತೆ.
ಇದೆ. ಖಂಡಿತ ಖಂಡಿತ.
ಇನ್ನು ಶಾಲಾ ಸಸ್ಯ ಕ್ಷೇತ್ರಗಳನ್ನು ಮಾಡೋದಕ್ಕೆ ಅಂತಂದ್ರೂ ಕೂಡ ಅದಕ್ಕೆ ಅವಕಾಶವನ್ನು ಕೊಡ್ತೀರಿ ತಾವು?
ಖಂಡಿತ ಖಂಡಿತ. ಈಗಾಗಲೇ ಸುಮಾರು ಶಾಲೆಗಳಿಂದ ಕೂಡ ಆಲ್ರೆಡಿ ನಮಗೆ ಒಂದು ಅರ್ಜಿಗಳು ಬಂದಿದ್ದಾವೆ. ಈಗ ಕೆಲವೊಂದು ಶಾಲೆಗಳು ಸುಮಾರು 1000 ಸಸಿ ಕೂಡ ಆ ರೀತಿ ತಗೊಂಡ್ಲಿಕ್ಕೆ ಈಗ ಅರ್ಜಿ ಹಾಕಿದ್ದರು ಅಂಡ್ ಬಂದು ತಗೊಂಡಿದ್ದರು ಕೂಡ.
ಅರ್ಜಿಯನ್ನು ಹಾಕಿದ್ದಾರೆ. ತಗೊಂಡಿದ್ದಾರೆ, ಬರೀ ತಗೊಂಡೋಗೋದಷ್ಟೇ ಅಲ್ಲ ಆಶೀಶ್ ಶೆಟ್ಟಿ ಅವರೇ, ಇಂದಿನಿಂದ ಈ ಒಂದು ತಿಂಗಳ ಒಳಗಡೆಯಲ್ಲಿ ಅವರು ವನ ಮಹೋತ್ಸವವನ್ನು ಆಚರಿಸುವುದರೊಟ್ಟಿಗೆ ಈ ಸಸಿಯನ್ನು ನೆಟ್ಟಾಗ ಆ ವಿದ್ಯಾರ್ಥಿಗಳಿಗೆ ಜಾಗೃತಿ ಮಾಡೋದಕ್ಕೆ ಸಾಧ್ಯ ಆಗುತ್ತೆ.
ಹೌದು, ಖಂಡಿತ ಖಂಡಿತ ಖಂಡಿತ. ಸೊ ಹೌದು, ನಾವು ಅವರಿಗೆ ವಿತರಿಸುವಾಗ ಕೂಡ ಆ ಕಂಡೀಷನ್ ಇಟ್ಟೇ ವಿತರಿಸ್ತೀವಿ. ಮತ್ತೆ ಅದರದ್ದು ಯಾವ ರೀತಿ ಅವರು ಬಳಕೆ ಮಾಡಿದ್ದರು, ಎಲ್ಲೆಲ್ಲಿ ನೆಟ್ಟಿದ್ದರು, ಯಾರೇನ ಮಕ್ಕಳಿಗೆ ಕೊಟ್ಟಿದ್ದಾಗ ಕೂಡ ಮಕ್ಕಳು ಮತ್ತೆ ಅವರ ಮನೆಯಲ್ಲಿ ನಾಟಿ ಮಾಡಿದ ಫೋಟೋಸ್ ಎಲ್ಲ ಕಲೆಕ್ಟ್ ಮಾಡಿ ಮತ್ತೆ ಡಿಪಾರ್ಟ್ಮೆಂಟ್ಗೆ ಡಾಕ್ಯುಮೆಂಟೇಶನ್ ರೀತಿಯಲ್ಲಿ ಕೊಡಬೇಕು ಅಂತ ಕೂಡ ಅವರಿಗೆ ಮಾತಾಡಿ ಒಪ್ಪಿಸಿ ಅಂಥವರಿಗೆ ಮಾತ್ರ ನಾವು ಕೊಡ್ತಾ ಇದ್ದೇವೆ. ಹೌದು
ಈಗ ಒಂದು 5ನೇ ಕ್ಲಾಸ್ನಲ್ಲೋ 6ನೇ ಕ್ಲಾಸ್ನಲ್ಲೋ ಓದ್ತಾ ಇರುವಂಥ ಮಗು ಇವತ್ತು ಅವನ ಶಾಲೆಯಲ್ಲಿ ಒಂದು ಸಸಿ ನೆಡ್ತಾನೆ.
ಹೌದು ಹೌದು
ಇನ್ನು 10-15 ವರ್ಷ ಬಿಟ್ಟ ನಂತರದಲ್ಲಿ ಹಳೆ ವಿದ್ಯಾರ್ಥಿಯಾಗಿ ಅವನು ಶಾಲೆಗೆ ಬಂದಾಗ ಅವನೊಟ್ಟಿಗೆ ಅವನು ಗಳಿಸಿದಂತಹ ಒಂದು ನಾನು ನೆಟ್ಟಂತಹ ಮರ ಅನ್ನುವಂತಹ ಹೆಮ್ಮೆ ಅಲ್ಲಿರತಕ್ಕಂಥ ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೂ ಇರುತ್ತೆ.
ಹೌದು ಸರ್. ಹ್ಞೂ ಹೌದು ಹೌದು ಹೌದು. ಖಂಡಿತ ಖಂಡಿತ.
ಈ ರೀತಿಯ ಒಂದು ಯೋಚನೆಗಳನ್ನು ನಮ್ಮ ಶಾಲಾ ಶಿಕ್ಷಕರು ಮಕ್ಕಳಲ್ಲಿ ತುಂಬಲಿ.
ಹೌದು ಹೌದು.
ಪರಿಸರದ ಜಾಗೃತಿ ಪುಸ್ತಕಕ್ಕಷ್ಟೇ ಸೀಮಿತ ಆಗಿರೋದು ಬೇಡ, ಪುಸ್ತಕದಲ್ಲಿ ಇರುವುದನ್ನು ಶಾಲಾ ಮಕ್ಕಳ ಮಸ್ತಕಕ್ಕೂ ತುಂಬಲಿ ಅವರು.
ಖಂಡಿತ. ಹೌದು ಹೌದು ಹೌದು.
ಹೀಗಿರುವಂಥ ಸಂದರ್ಭದಲ್ಲಿ ಕೊನೆಯದಾಗಿ ಆಶೀಶ್ ಶೆಟ್ಟಿ ಅವರೇ, ನಿಮ್ಮನ್ನು ಒಂದು ಕೇಳಲೇಬೇಕು.
Yes sir.
ತಾವು ಆಂಧ್ರದಿಂದ ಬಂದವರು, ಅದರಲ್ಲೂ ವಿಶೇಷವಾಗಿ ನಮ್ಮ ಪಂಪನ ನಾಡಿಂದ ಬಂದಂಥವರು.
ಹೌದು ಹೌದು ಹೌದು.
ಅಲ್ಲಿನ ಅರಣ್ಯಕ್ಕೂ ಇಲ್ಲಿನ ಅರಣ್ಯಕ್ಕೂ ಏನು ವ್ಯತ್ಯಾಸ ಇದೆ?
ಅಲ್ಲಿ ಎಲ್ಲ ನಾವು ಸ್ಕ್ರಬ್ ಫಾರೆಸ್ಟ್ ಅಂತ ಏನು ಹೇಳ್ತೀವಿ ಸರ್, ಅದು ಜಾಸ್ತಿ ಇದೆ ತೆಲಂಗಾಣ ಸೈಡ್ಗೆ. ನಾವು ಕರ್ನಾಟಕ ಆ ದೃಷ್ಟಿಯಿಂದ ನೋಡಿದಾಗ ಅರಣ್ಯ ಸಂಪತ್ತು ತುಂಬ ಹೊಂದಿರುವಂಥ ರಾಷ್ಟ್ರ.
ಅದರಲ್ಲೂ ಕೂಡ ನಮ್ಮ ಮಲೆನಾಡು.
ಹೌದು, ಮಲೆನಾಡಲ್ಲಿ ವಿಶಿಷ್ಟವಾಗಿ ನಾವು ವೆಸ್ಟರ್ನ್ ಘಾಟ್ಸ್ ಅಂತ ಏನು ಕರಿತೀವೋ ಜೀವ ವೈವಿಧ್ಯತೆಗೆ ತುಂಬ ಪ್ರಸಿದ್ಧಿ, ಇಡೀ ವಿಶ್ವದಲ್ಲಿ ಪ್ರಸಿದ್ಧಿ ಹೊಂದಿದ್ದಂಥ ಒಂದು ಪ್ರದೇಶ ಇದು. ಬಯೋಡೈವರ್ಸಿಟಿ ಹಾಟ್ಸ್ಪಾಟ್ ಅಂತ ಕೂಡ ಕರಿತೇವೆ.
ಹೌದು,
ಫ್ಲೋರಲ್ ಡೈವರ್ಸಿಟಿ ಮತ್ತೆ ಫಾನಲ್ ಡೈವರ್ಸಿಟಿ ಎರಡನಲ್ಲಿ ಕೂಡ ಇಡೀ ವಿಶ್ವದಲ್ಲಿ ತುಂಬ ಪ್ರಸಿದ್ಧಿ ಹೊಂದಿರುವಂಥ ಜಾಗ.
ವೈವಿಧ್ಯಮಯ ಸಸ್ಯ ಕ್ಷೇತ್ರಗಳನ್ನು ಹೊಂದಿರತಕ್ಕಂತಹ ಮಲೆನಾಡು, ಸಸ್ಯ ಪ್ರಭೇದಗಳನ್ನು, ವಿವಿಧ ರೀತಿಯ ಸಸ್ಯ ಪ್ರಭೇದ ಇದೆ, ಅದರೊಟ್ಟಿಗೆ ವಿವಿಧ ರೀತಿಯ ಪ್ರಾಣಿ ಸಂಕುಲ, ಪಕ್ಷಿ ಸಂಕುಲಗಳು ಕೂಡ ಇದೆ.
ಹೌದು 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 ಹೌದು. ಪ್ರಾಣಿ ಸಂಕುಲಗಳು. ಹೌದು,
ಅಂತಹ ಸುಂದರ ತಾಣದಲ್ಲಿ ನಮ್ಮ ಶಿವಮೊಗ್ಗದ ಜನರು ಬದುಕ್ತಾ ಇರೋವಾಗ ಇದನ್ನು ಉಳಿಸಿ ಮುಂದಿನ ಜನಾಂಗಕ್ಕೆ ಕೊಡೋದಿದೆಯಲ್ಲ, ಅಷ್ಟು ಮಾಡಿದ್ರೆ ಸಾಕು ಅವರು.
ಖಂಡಿತ. ಹ್ಮ್ ಹ್ಮ್ ಅದು ನಮ್ಮ ಜವಾಬ್ದಾರಿ, ಅದು ನಮ್ಮ ಹೊಣೆ.
ಕಡಿದು ಹಾಳು ಮಾಡದೆ, ಬರಡು ಭೂಮಿಯನ್ನಾಗಿ ಮಾಡದೆ, ಕಾಂಕ್ರೀಟ್ ಕಾಡನ್ನಾಗಿ ಮಾಡದೆ.
ಹೌದು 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 ಹೌದು.
ಇತ್ತೀಚಿನ ದಿನದಲ್ಲಿ ರಿಯಲ್ ಎಸ್ಟೇಟ್ಗಳಿಂದ ಕಾಂಕ್ರೀಟ್ ಕಾಡುಗಳಾಗ್ತಾ ಇವೆ.
ಹ್ಮ್
ಅದನ್ನು ತಪ್ಪಿಸುವ ಪ್ರಯತ್ನವನ್ನು ಪ್ರತಿಯೊಬ್ಬ ಸಾರ್ವಜನಿಕರು ಮಾಡಬೇಕು.
ಹೌದು.
ಹಿಂದೆ ಅಂದರೆ ಪರಿಸರ ದಿನಾಚರಣೆಯ ಸಂದರ್ಭದಲ್ಲಿ ಪ್ರತಿಯೊಬ್ಬರು ಒಂದು ತೀರ್ಮಾನ ತಗೊಂಡ್ಬಿಡ್ಲಿ, ನಾನು ನನ್ನ ಜೀವನದಲ್ಲಿ ಒಂದು 10 ಗಿಡವನ್ನು ನೆಡ್ತೀನಿ, ಹಾಗೇನೆ ಕಡಿಯದೆ ಆ ಗಿಡಗಳನ್ನು ಬೆಳೆಸ್ತೀನಿ.
ಹ್ಮ್ ಹೌದು. ಹೌದು, ಖಂಡಿತ.
ಇದೆರಡನ್ನ ಒತ್ತು ತಗೊಂಡ್ಬಿಟ್ರೆ ಮುಂದಿನ ಜನಾಂಗಕ್ಕೆ ನಾವು ಅತ್ಯುತ್ತಮವಾದಂತಹ ಒಂದು ಕೊಡುಗೆಯನ್ನು ಕೊಟ್ಟಾಗೆ ಆಗುತ್ತೆ ಅನ್ನೋ ಆಶಯದೊಂದಿಗೆ ನಮಸ್ಕಾರ, ಧನ್ಯವಾದ.
ಖಂಡಿತ ನಮಸ್ಕಾರ, ಧನ್ಯವಾದ.
ಇದುವರೆಗೆ ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಭದ್ರಾವತಿ ಅರಣ್ಯ ವಲಯದ ಡಿಸಿಎಫ್ ಅಂದರೆ ಉಪ ಅರಣ್ಯಾಧಿಕಾರಿಗಳಾದಂತಹ ಎಂವಿ ಆಶೀಶ್ ರೆಡ್ಡಿ ಅವರೊಂದಿಗೆ ಸಂವಾದ ಕೇಳಿದಿರಿ. ಈ ಸಂವಾದದಲ್ಲಿ ಪಾಲ್ಗೊಂಡವರು ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್ಆರ್ ಭಟ್. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.